Nagamangalada ದಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ಸುಲಿಯ ಚಂದಯ್ಯರವರ 918ನೇ ಜಿಲ್ಲಾ ಮಟ್ಟದ jayanthotsava. ಸಚಿವ ncheluvarayaswamy ರವರಿಂದ ಜಿಲ್ಲಾ ಮಟ್ಟದಲ್ಲಿ ಶ್ರೀ ಸುಲಿಯ ಚಂದಯ್ಯರವರ ಹೆಸರಿನ ಸಭಾಭವನದ ಭರವಸೆ.
ಜಿಲ್ಲಾ ಮಟ್ಟದಲ್ಲಿ ಒಂದು ಸಮುದಾಯ ಭವನನ ಮೊದಲು ಆದ್ಯತೆ ಇಡಬೇಕು. ಖಂಡಿತ ನಮ್ಮ DC ಅವರಿಗೆ ಹೇಳ್ತೀನಿ, ನಿಮ್ಮ ಸಂಘದಿಂದ ಒಂದು ವರದಿ ಕೊಡಿ, ಪುರಸಭೆ ಅಥವಾ ಮೂಡಾದಿಂದ ಒಂದು ನಿವೇಶನ ಕೊಡಲಿಕ್ಕೆ ಆದಷ್ಟು ಬೇಗ ಕೊಡಿಸ್ಕೊಡ್ತೀನಿ.
ಯತೀಂದ್ರರವರು ಏಕೆ ಹೇಳಿದ್ರೋ ನನಗೆ ಗೊತ್ತಿಲ್ಲ, ಸಚಿವ ncheluvarayaswamy.
ಸಿದ್ದರಾಮಯ್ಯನವರು ಎಲ್ಲೂ ನಾನು ಕೊನೆಗಾಲ ಅಂತ ಹೇಳಿಲ್ಲ. ಯತೀಂದ್ರ ಯಾಕೆ ಹೇಳಿದ್ರು ಗೊತ್ತಿಲ್ಲ, ಇನ್ನೊಬ್ರು ಯಾಕೆ ಹೇಳಿದ್ರು ಗೊತ್ತಿಲ್ಲ.
ಅಲೆಮಾರಿ ಜನಾಂಗದ ನಿಗಮವೆಂಬುದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಕನಸಿನ ಕೂಸು ಎಂದ ನಿಗಮದ ಅಧ್ಯಕ್ಷೆ ಜಿ ಪಲ್ಲವಿ.
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಕನಸಿನ ಕೂಸು ನಮ್ಮ ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇನೆ.
ಸಮೀಕ್ಷೆಯಲ್ಲಿ ನಿಖರವಾದ ಮಾಹಿತಿ ಇರಲಿ ಎಂದು ಕರೆ ನೀಡಿದ ದೇವನಹಳ್ಳಿ ಕ್ಷೇತ್ರದ ಮಾಜಿ ಶಾಸಕ ಜಿ ಚಂದ್ರಣ್ಣ.
ನೀವು ಹೋಗಿ ಹೇಳಿದ್ರೆ ಅಲ್ವಾ, ಬರ್ಕೊಳ್ಳಿ ಅಷ್ಟೇ, ನಾವು ಅಷ್ಟೇ. ಅವ್ರು ಯಾವ್ದೋ ಒಂದು ಬರ್ಕೊಳ್ತಾರೆ, ಹೆಚ್ಚೆಚ್ಚಾಗಿ ತೋರಿಸ್ಕೊಳ್ತಾರೆ.
ಹೌದು, nagamangala ದ ಶಿಕ್ಷಕರ ಭವನದಲ್ಲಿ mandya ಜಿಲ್ಲಾಡಳಿತ, ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, nagamangala ತಾಲೂಕು ಆಡಳಿತ ಹಾಗೂ nagamangala ಕುಳುವ ಮಹಾಸಂಘದ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಶ್ರೀ ಸುಲಿಯ ಚಂದಯ್ಯರವರ 918ನೇ ಜಯಂತ್ಯೋತ್ಸವವನ್ನ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಜ್ಯೋತಿ ಬೆಳಗಿಸಿ ಸುಲಿಯ ಚಂದಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ ನಂತರ ಸಚಿವ ncheluvarayaswamy ರವರು ಮಾತನಾಡಿ, ಜಿಲ್ಲಾ ಮಟ್ಟದಲ್ಲಿ ಸಭಾಭವನ ನಿರ್ಮಿಸಲು ಅಗತ್ಯ ಕ್ರಮ ಕೈಗೊಳ್ಳುವ ಜೊತೆಗೆ ಅಗತ್ಯಕ್ಕನುಗುಣವಾಗಿ ರಾಜಕೀಯವಾಗಿ ಅವಕಾಶ ಕಲ್ಪಿಸುವ ಭರವಸೆ ನೀಡುವ ಮೂಲಕ ಜಯಂತ್ಯೋತ್ಸವದ ಮಹತ್ವವನ್ನ ತಿಳಿಸಿದರು.
ಮಾಡಬೇಕಾದ್ರೆ ನಿಮ್ಮಂಥ ಬಹಳ ಸಣ್ಣ ಸಮಾಜದ ಜನರನ್ನ ಗಮನದಲ್ಲಿಟ್ಟುಕೊಂಡೇ ನಮ್ಮ ಪಕ್ಷ, ನಮ್ಮ ನಾಯಕರುಗಳು 5 ಗ್ಯಾರಂಟಿಯನ್ನು ಮಾಡಿದ್ರು. ಯಾರೋ ಶ್ರೀಮಂತರು ನೋಡಿ ಮಾಡೋದಲ್ಲ, 100 ಎಕರೆ ಜಮೀನಿರೋರು ನೋಡಿ ಮಾಡೋದಲ್ಲ, ಆದರೆ ಹಾಗಾಗಿ ನಿಮ್ಮನ್ನೆಲ್ಲ ನೋಡಿ ನನಗೆ ಬಹಳ ಖುಷಿಯಾಗಿದೆ. ಅವರಿಗೆ ಇವತ್ತಿನ ಶುಭಾಶಯವನ್ನು ಇಡೀ ನಾಡಿನ ಜನ ಕೇಳಿ, ಅವರ ಒಂದು ತತ್ವ ಸಿದ್ಧಾಂತದಲ್ಲಿ ನಾವೆಲ್ಲರೂ ಕನಿಷ್ಠ ಪ್ರಮಾಣದಲ್ಲಾದ್ರೂ ಅಳವಡಿಸ್ಕೊಳ್ಳೋಣ ಅಂತ ಎಲ್ಲ ಅವಕಾಶ ಇದೆ ಅಲ್ಲಿ ಜನಪ್ರತಿನಿಧಿ ಆಗುವಂಥ ಅವಕಾಶವನ್ನ ಒಂದು ಮಾಡೋಣ ಖಂಡಿತ. ಯಾವ್ದಾದ್ರು ತಾಲೂಕ್ ಪಂಚಾಯತಿಲಿ ಯಾರಿಗಾರ ಒಬ್ರಿಗೆ ಅವಕಾಶ ಇದ್ರೆ ಅಥವಾ ಗ್ರಾಮ ಪಂಚಾಯತಿಲಿ ಅವಕಾಶ ಇದ್ರೆ ಅದು ಒಂದ್ ಕಡೆ. ಬಡೀ ತಾಲೂಕಿನಲ್ಲಿ ಒಂದೋ ಎರಡೋ ಮೂರೋ ಒಂದು ನಾಮಿನೇಷನ್ ಕೊಡಿಸುವಂತ ಪ್ರಯತ್ನ ಮಾಡೋಣ. ಈಗ ಏನಾಗುತ್ತೆ, ನಾನು ಹೇಳಿದೆ, ಪ್ರತಿ ತಾಲೂಕಿನಲ್ಲಿ ಸಮುದಾಯ ಭವನ ಕಟ್ಟೋದನ್ನ ಮೊದಲು ಕನಸು ಕಟ್ಬೇಡಿ. ಜಿಲ್ಲಾ ಮಟ್ಟದಲ್ಲಿ ಒಂದು ಸಮುದಾಯ ಭವನನ ಮೊದಲು ಆದ್ಯತೆ ಇಡಬೇಕು, ಸಾಕು. ಸಮುದಾಯ ಭವನ ನಿಮ್ಗೇನು ಹೊಟ್ಟೆ ತುಂಬಲ್ಲ. ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಾಜದ ಗುರುತಿಸುವಂಥದ್ದು, ನಿಮಗೂ ಒಂದು ವೇದಿಕೆ ಆಗುವಂಥದ್ದು. ಒಂದು ಕಟ್ಟಿ ಪ್ರತಿಯೊಂದು. ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಿಲ್ಲೆನಲ್ಲಿ ಖಂಡಿತ ನಮ್ಮ DC ಅವರಿಗೆ ಹೇಳ್ತೀನಿ, ನಿಮ್ಮ ಸಂಘದಿಂದ ಒಂದು ಅರ್ಜಿ ಕೊಡಿ, ಪುರಸಭೆ ಅಥವಾ ಮೂಡಾದಿಂದ ಒಂದು ನಿವೇಶನ ಕೊಡಲಿಕ್ಕೆ ಆದಷ್ಟು ಬೇಗ ಕೊಡಿಸ್ಕೊಡ್ತೀವಿ. ನಿವೇಶನ ಅಂದರೆ ಒಂದು ಸಮುದಾಯ ಭವನ ಎಲ್ಲರೂ ಸೇರಿ ಕಟ್ಬೋದು, ಅದು ದೊಡ್ಡ ಸಮಸ್ಯೆ ಆಗಲ್ಲ. ಅದು ಬಿಟ್ಟು ನಿಮಗೆ ಪ್ರತಿ ತಾಲೂಕಿನಲ್ಲಿ ನಾನು DC ಅವ್ರಿಗೆ ಹೇಳ್ತೀನಿ, ನಮ್ಮ ತಾಲೂಕಿನಲ್ಲಿ ತಹಸೀಲ್ದಾರ್ ಇಲ್ಲೇ ಇದ್ದಾರೆ, ನಿವೇಶನ ಯಾರಿಗೆಲ್ಲ ಸ್ಪಷ್ಟವಾಗಿ ಇಂಥ ಊರಿನಲ್ಲಿ ವಾಸ ಮಾಡ್ತಾ ಇದ್ದೀವಿ, ನಮಗೆ ಜಮೀನಿದೆ, ಅಥವಾ ನಾವು ಇಂಥ ವ್ಯಾಪಾರ ಮಾಡ್ತಾ ಇದ್ದೀವಿ, ನಾವು ಎಲ್ಲೋ ಒಂದು ಕಡೆ ಜಾಗ ಇಲ್ಲ, ಸೂರು ಇಲ್ಲ, ನಮ್ಮ ವೃತ್ತಿನ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ನಮಗೆ ತಾಲೂಕಿನಲ್ಲೆಲ್ಲರೂ ಒಂದು ನಿವೇಶನ ಬೇಕು ಅಂತ ಒಂದು ಕ್ಲಿಯರ್ ಆಗಿ ನಿಮ್ಮ ಬಯೋಡೇಟಾ ಇರಬೇಕು. ನೀವು ತಾಲೂಕಿನಲ್ಲಿ ತಹಸೀಲ್ದಾರರಿಗೆ ಒಂದು ಅರ್ಜಿ ಕೊಡಿ, ಇಡೀ 7 ತಾಲೂಕಿನಲ್ಲಿ ಕೊಡಿ. ನಾವು ಎಲ್ಲರ ಒಂದು ಕಡೆ ತಾಲೂಕಿನ ಅಕ್ಕಪಕ್ಕದಲ್ಲೋ ಹೋಬಳಿ ಹೆಡ್ ಕ್ವಾರ್ಟರಲ್ಲೋ ನೀವು ಎಷ್ಟು ಜನ ಇದ್ದಾರೆ ನೋಡಿ ಅವ್ರಿಗೆ ಒಂದಷ್ಟು ಜಾಗವನ್ನು ಗುರುತಿಸಿ ಅವ್ರಿಗೆ ನಿವೇಶನ ಕೊಡುವಂಥ ಪ್ರಯತ್ನ ಮಾಡೋಣ.
ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ರಾಜಕೀಯ ಕೊನೆಗಾಲದ ಬಗ್ಗೆ ಮತ್ತು ಸತೀಶ್ ಜಾರಕಿಹೊಳಿ ಸಮರ್ಥರು ಎಂಬ ಸಿಎಂ ಸಿದ್ದು ಪುತ್ರ ಯತೀಂದ್ರರವರ ಹೇಳಿಕೆಗೆ ಕಾರ್ಯಕ್ರಮದ ನಂತರ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯೆಯನ್ನ ನೀಡಿದ ಸಚಿವರು, ಯಾವುದೇ ಬದಲಾವಣೆ ಮುಖ್ಯಮಂತ್ರಿ ಮತ್ತು ಪಕ್ಷಕ್ಕೆ ಬಿಟ್ಟ ವಿಚಾರ, ಯತೀಂದ್ರ ಯಾಕೆ ಹೇಳಿದ್ರೋ ಗೊತ್ತಿಲ್ಲ ಎಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟು ಹೊರಟು ಹೋದ್ರು.
ನನ್ನಿಂದ ಉತ್ತರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಇದು ಪಕ್ಷದ ತೀರ್ಮಾನ. ಸಿದ್ದರಾಮಯ್ಯನವರು ಪಕ್ಷ, ಸಿದ್ದರಾಮಯ್ಯನವರು ಎಲ್ಲೂ ನಾನು ಕೊನೆಗಾಲ ಅಂತ ಹೇಳಿಲ್ಲ, ಅಥವಾ ಪಕ್ಷ ಯಾವತ್ತೂ ಕೊನೆಗಾಲ ತೀರ್ಮಾನ ಮಾಡ್ತೀವಿ ಅಂತ ಹೇಳಿಲ್ಲ. ಸರ್ಕಾರ ಇದೆ, ನಮ್ಮದು 5 ವರ್ಷ ಸರ್ಕಾರ.
ಬದಲಾವಣೆ ಏನೇ ಕ್ಯಾಬಿನೆಟ್ ರೀಸಫಲ್ ಆಗಲಿ, ಖಾತೆ ಬದಲಾವಣೆ ಆಗಲಿ, ಮುಖ್ಯಮಂತ್ರಿ ಬದಲಾವಣೆ ಎಲ್ಲವೂ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಕೂತ್ಕೊಂಡು ತೀರ್ಮಾನ ಮಾಡುವಂಥದ್ದು ನಮ್ಮ ಪಕ್ಷದಲ್ಲಿರ್ತಕ್ಕಂಥದ್ದು. ತೀರ್ಮಾನ ಮಾಡ್ತಾರೆ. ಯತೀಂದ್ರ ಯಾಕೆ ಹೇಳಿದ್ರೋ ಗೊತ್ತಿಲ್ಲ, ಇನ್ನೊಬ್ರು ಯಾಕೆ ಹೇಳಿದ್ರೋ ಗೊತ್ತಿಲ್ಲ, ಅದಕ್ಕೆ ನನಗೆ ಸಂಬಂಧ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಜಿ ಪಲ್ಲವಿರವರು ಮಾತನಾಡಿ, ಈ ಅಲೆಮಾರಿ ಜನಾಂಗದ ನಿಗಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಕನಸಿನ ಕೂಸು. ಇಂತಹ ಜನಾಂಗದ ಅಸ್ತಿತ್ವ ಉಳಿಯಬೇಕಾದರೆ ಶಿಕ್ಷಣದ ಅಗತ್ಯದ ಬಗ್ಗೆ ಮಾತನಾಡುತ್ತಾ, ನುಡಿದಂತೆ ನಡೆಯುವ ಕಾಂಗ್ರೆಸ್ ಸರ್ಕಾರ ಮತ್ತು ನುಡಿದಂತೆ ನಡೆಯುವ ಚೆಲುವಣ್ಣನ ಬಗ್ಗೆ ಭಾವನಾತ್ಮಕವಾಗಿ ಮಾತನಾಡಿದರು.
ಚೆಲುವಣ್ಣವರು ಯಾವುದೇ ಕೆಲಸ ಕಾರ್ಯಕ್ಕೆ ನಾನು ಅವ್ರ ಬಳಿ ಹೋದ್ರು ಇದು ಆಗಲ್ಲಮ್ಮ, ಇದು ಸಾಧ್ಯ ಇಲ್ಲ, ನೋಡೋಣ ಮಾಡೋಣ ಅನ್ನೋ ಮಾತೇ ಇಲ್ಲ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಅವರಿಗೆ ತಳ ಸಮುದಾಯದ ಧ್ವನಿ ಇಲ್ಲದ ಅವಕಾಶ ವಂಚಿತ ಸಮುದಾಯಗಳ ಮೇಲೆ ಇರ್ತಕ್ಕಂಥ ಅಂತಃಕರಣದ ವಿಚಾರವಾಗಿ ನಾನು ಈ ವಿಷಯವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ನುಡಿದಂತೆ ನಡೆಯುವ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ, ನುಡಿದಂತೆ ನಡೆಯುವ ನಾಯಕ ನಮ್ಮ ಚೆಲುವಣ್ಣವರು. ತಿಳುವಳಿಕೆ ಯಾವಾಗ ಬರುತ್ತೆ? ನಮ್ಗೆ ಶಿಕ್ಷಣವಿದ್ದಾಗ. ಶಿಕ್ಷಣ ಯಾವಾಗ ಬರುತ್ತೆ? ಶಿಕ್ಷಣ ಯಾವಾಗ ಬರುತ್ತೆ ಅಂತಂದ್ರೆ ನಮಗೆ ಅಸ್ತಿತ್ವ, ಶಾಶ್ವತ ನೆಲೆ ನಿಲ್ಲಿಕ್ಕೆ ಭೂಮಿ ಮೇಲೆ ಒಂದಷ್ಟು ಜಾಗ, ನಮ್ಮ ತಲೆ ಮೇಲೆ ಒಂದಷ್ಟು ಸೂರು. ಇದನ್ನು ಮಾತ್ರ ನಾವು ಎಲ್ಲ ಸರ್ಕಾರ, ಎಲ್ಲ ಪ್ರತಿನಿಧಿಗಳಿಂದ ನಾವು ಬಯಸ್ತಾ ಇರ್ತಕ್ಕಂಥದ್ದು. ಬಹಳ ನೋವಾಗುತ್ತೆ ಈ ವಿಚಾರ ಹೇಳಲಿಕ್ಕೆ. ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಕನಸಿನ ಕೂಸು ನಮ್ಮ ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇನೆ. ಸಾಮಾಜಿಕ ಕಳಂಕಕ್ಕೆ ಒಳಗಾಗಿ, ಅವಕಾಶಗಳಿಂದ ವಂಚಿತರಾಗಿ, ಈ ನಾಗರಿಕ ವ್ಯವಸ್ಥೆಯಿಂದ ಬಹಳ ದೂರನೇ ಉಳ್ಕೊಂಡಿರ್ತಕ್ಕಂಥ ಈ ನೆಲದ ಮೂಲ ನಿವಾಸಿಗಳು ನಾವು ಅಲೆಮಾರಿಗಳು, ನಾವು ಕುಳುವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸಮುದಾಯದಲ್ಲಿನ ಸಂಘಟನೆಯ ಬಗ್ಗೆ ಮಾತನಾಡಿದ ದೇವನಹಳ್ಳಿ ಕ್ಷೇತ್ರದ ಮಾಜಿ ಶಾಸಕ ಜಿ ಚಂದ್ರಣ್ಣರವರು, ಸಮೀಕ್ಷೆಯ ಸಮಯದಲ್ಲಿ ನೀಡುವ ಮಾಹಿತಿ ನಿಖರವಾಗಿದ್ದಾಗ ಮಾತ್ರ ಸರ್ಕಾರದ ಸವಲತ್ತುಗಳು ಪಡೆಯಲು ಸಾಧ್ಯ ಎಂದು ಕರೆ ನೀಡಿದರು.
ಸರ್ಕಾರ 3,10,000 ಜನ ಅಂತ ತೋರಿಸ್ತಾರೆ. ನೀವು ಹೋಗಿ ಹೇಳಿದ್ರೆ ಅಲ್ವಾ, ಬರ್ಕೊಳ್ಳಿ ಎಷ್ಟೇ ನಾವು ಅಷ್ಟೇ. ಅವ್ರು ಯಾವ್ದೋ ಒಂದು ಬರ್ಕೊಳ್ತಾರೆ, ಹೆಚ್ಚೆಚ್ಚಾಗಿ ಕೊಡ್ತಾರೆ. ಯಾರಿಗೆ ಅನುಕೂಲ ಇವತ್ತು? ನಮ್ಗೇನು ಅನುಕೂಲ ಆಗಿಲ್ಲ ಅಂತ ನೀವು ಆಮೇಲೆ ಬೊಬ್ಬೆ ಹೊಡಿತೀರಿ. ಕಾನೂನಾತ್ಮಕ ನಿಮ್ಗೇನು ಮಾಡಕ್ ಬರೋದಿಲ್ಲ. ಅವಾಗ ಮಕ್ಕಳಿಗೆ ಅನುಕೂಲ ಆಗ್ಬೇಕು, ಮಕ್ಕಳು ವಿದ್ಯಾವಂತರಾಗ್ಬೇಕು. ಇವೆಲ್ಲರೂ ತಿಳ್ಕೊಳ್ಬೇಕಾದ್ರೆ ಇಂಥವನ್ನ ನೀವು ಅನಿವಾರ್ಯ ಮಾಡ್ಲೇಬೇಕಾಗ್ತದೆ. ಏನ್ ಜಾತಿ ಹೇಳ್ಬಿಟ್ರೆ ನೀವು.
ವಕೀಲರಾದ ಕಿರಣ್ ರವರು ಈ ದಿನದ ಮಹತ್ವದ ಕುರಿತು ಉಪನ್ಯಾಸವನ್ನ ನೀಡಿದರು. ಪತ್ರಕರ್ತ ಗೋಪಾಲ್ ಸಮುದಾಯದ ಅಗತ್ಯತೆಗಳ ಮನವಿಯನ್ನ ಸಲ್ಲಿಸಿದ್ರು. ಇದೇ ಸಂದರ್ಭ ಸಚಿವ ncheluvarayaswamy ರವರನ್ನ ಸೇರಿದಂತೆ ಸಮುದಾಯದ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯ ಕಾರ್ಯಕ್ರಮಕ್ಕೂ ಮುನ್ನ ಸರ್ವಲಾಂಕೃತ ಬೆಳ್ಳಿ ರಥದಲ್ಲಿ ಶ್ರೀ ಸಲಿಯ ಚಂದಯ್ಯರವರ ಭಾವಚಿತ್ರವನ್ನಿರಿಸಿ ಪೂರ್ಣಕುಂಭ ಮಂಗಳವಾದ್ಯ ಹಾಗೂ ಜಾನಪದ ಕಲಾ ಪ್ರದರ್ಶನದೊಂದಿಗೆ ಮೆರವಣಿಗೆ ಮೂಲಕ ಕರೆತರಲಾಯಿತು.
ಬಸವ ಪುರಾಣ ಶೂನ್ಯ ಸಂಪಾದನೆ.
ಕಾರ್ಯಕ್ರಮದಲ್ಲಿ ಕುಳುವ ಮಹಾಸಂಘದ ತಾಲೂಕು ಅಧ್ಯಕ್ಷರಾದ ಗಂಗರಹಳ್ಳಿ ಸುರೇಶ್, ಉಪಾಧ್ಯಕ್ಷರಾದ ಪಡುವಲಪಟ್ಟಣ ನಂಜುಂಡಶೆಟ್ಟಿ ಸೇರಿದಂತೆ ಸಮುದಾಯದ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ಅಧಿಕಾರಿ ವರ್ಗ ಹಾಗೂ ನೂರಾರು ನಾಗರಿಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.